ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಶತಾಯುಷಿ ಪರಮಪೂಜ್ಯ ಚನ್ನಬಸವ ಪಟ್ಟದೇವರನ್ನು ಎನ್ನ ಹೃತ್ಕಮಲದಲ್ಲಿ ನೆನೆದು ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಡಿದಾವರಗಳಲ್ಲಿ ವಂದಿಸಿ ಗುರುಬಸವ ಪಟ್ಟದೇವರ ಶ್ರೀಚರಣಗಳಲ್ಲಿ ಶರಣಾರ್ಥಿಗಳನ್ನು ಅರ್ಪಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಲ್ಲಿ ತಮ್ಮೆಲ್ಲ ಶರಣ ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿಗಳು. ಇವತ್ತು ನಾನು ಬಂದ ವಿಷಯವನ್ನು ತಮ್ಮ ಜೊತೆಗೆ ಒಂದೆರಡು ನಿಮಿಷದಲ್ಲಿ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಈಗಾಗಲೇ ಪೂಜ್ಯರು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಬಸವ ಸಂಸ್ಕೃತಿ ಅಭಿಯಾನ. ನಮಗೆಲ್ಲರಿಗೂ ಗೊತ್ತು, ಹೋದ ವರ್ಷ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡ್ತು. ಬಹಳ ದಿನಗಳ ಬೇಡಿಕೆ ಇತ್ತು ನಮ್ಮದೆಲ್ಲ, ಸುಮಾರು ಒಂದೆರಡು ದಶಕಗಳಿಂದ ಅದನ್ನೇ ಉಚ್ಚರಿಸ್ತಾ ಬಂದಿದ್ದೆವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ. ಕೊನೆಗೆ ಪೂಜ್ಯ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಒಂದು ಪೂಜ್ಯರ ನಿಯೋಗ ಹೋದ್ಮೇಲೆ ಮುಖ್ಯಮಂತ್ರಿಗಳದ ಅದಕ್ಕೆ ಮಾನ್ಯವನ್ನು ಮಾಡಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡು. ಇದು ಬಹಳ ದೊಡ್ಡ ಹೆಮ್ಮೆ ನಮಗೆಲ್ಲ. ಜೋರಾದ ಚಪ್ಪಾಳೆ ಹಾಕ್ರಿ. ಆದರೆ ಸರ್ಕಾರ ಘೋಷಣೆ ಮಾಡ್ತು, ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋ, ಸಾಂಸ್ಕೃತಿಕ ನಾಯಕ ಅಂತ ಬರೆದಿರುವಂಥ ಫೋಟೋ ಹಾಕಬೇಕನ್ನುವಂಥ ಆದೇಶ ಹೊರಡಿಸ್ತು. ಅಷ್ಟಕ್ಕೇನೆ ಸಾಲದು, ಅದು ಅದ್ರ ಕೆಲಸ ಮಾಡ್ತು ಸರ್ಕಾರ. ಆದರೆ ಬಸವಣ್ಣನವರು ಕೊಟ್ಟಂಥ ಸಂಸ್ಕೃತಿ ಯಾವುದು, ಅದರ ವೈಶಿಷ್ಟ್ಯತೆ ಏನು, ಅದರ ಮಹತ್ವ ಏನು, ಅದರ ಇತಿಹಾಸ, ಪರಂಪರೆ, ನಡೆದು ಬಂದ ದಾರಿ, ಅದು ಮಾಡಿರುವಂಥ ಕೆಲಸ, ಇದೆಲ್ಲ ಜನಮಾನಸಕ್ಕೆ ತಿಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಈ ಸೆಪ್ಟೆಂಬರ್ನಲ್ಲಿ ಈ ಒಂದು ವಚನ ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಆ ಅಭಿಯಾನವನ್ನು ಬಸವಣ್ಣ ಬಾಗೇವಾಡಿಯಿಂದ ಉದ್ಘಾಟನೆಗೊಳ್ತಾ ಇದೆ. ಯಾಕೆಂದ್ರೆ ನಾವು ಏನೇ ಬಸವಣ್ಣವ್ರು ಭಾಳ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರೆ ಅದು ಕಲ್ಯಾಣದಾಗರ ಮಾಡ್ತೇವೆ, ಇಲ್ಲ ಕೂಡಲ್ ಸಂಗಮದಾಗರ ಮಾಡ್ತೇವೆ. ಬಸವನ ಬಾಗೇವಾಡಿ ಎಲ್ಲೋ ಒಂದು ಕಡೆ ಸ್ವಲ್ಪ ನಾವು ಗಮನ ಹರಿಸ್ತಾ ಇರಲಿಲ್ಲ. ಅದಕ್ಕೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಬಾಗೇವಾಡಿಯಿಂದ ಪ್ರಾರಂಭ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಉದ್ಘಾಟನೆ ಆಗ್ತಾ ಇದೆ. 2ನೇ ತಾರೀಕು ಗುಲ್ಬರ್ಗ, ಆಮೇಲೆ 3ನೇ ತಾರೀಕು ಈ ಅಭಿಯಾನ ಬೀದರ್ನಲ್ಲಿ ನಡೀತಾ ಇದೆ. ಬೀದರ್ ಯಾವತ್ತೂ ಬಸವ ತತ್ವದ ಹೆಡ್ ಕ್ವಾರ್ಟರ್, ಇದು ಬಸವ ತತ್ವದ ಗಡ್ ಅಂತಾರೆ ಇದಕ್ಕೆ. ಕರ್ನಾಟಕದಲ್ಲಿ ಯಾವುದೇ ಒಂದು ಬೀದರ್ನಲ್ಲಿ ಬಸವ ತತ್ವದ ಲಿಂಗಾಯತ ಧರ್ಮದ ಕಾರ್ಯಗಳಾಗ್ಯಾವ ಹಿಂದ, ಅವೆಲ್ಲ ಕ್ರಾಂತಿ ಮಾಡ್ಯಾವ. ಅದಕ್ಕೆ ಉದಾಹರಣೆನೇ ಲಿಂಗಾಯತ ಧರ್ಮದ ಹೋರಾಟ.
ಅದು ಪ್ರಾರಂಭ ಆಗಿದ್ದು ಇಲ್ಲೇನೆ. ಆಮೇಲೆ ಸಂಸ್ಕೃತಿ ನೆಲ ಜನಿಸಿದ್ದೇ ಈ ನೆಲದಲ್ಲಿ, ಈ ಧರ್ಮ ಉದಯಿಸಿದ್ದೇ ಈ ನೆಲದಲ್ಲಿ, ಅನುಭವ ಮಂಟಪ ಕಟ್ಟಿದ್ದು ಇದೇ ನೆಲದಲ್ಲಿ, ವಚನಗಳು ಹುಟ್ಟಿದ್ದು ಇಲ್ಲೇ. ಅದಕ್ಕಾಗಿ ಈ ಬೀದರ್ ಕಡೆ ಎಲ್ಲರ ಗಮನ ಬಹಳ ವಿಶೇಷವಾಗಿ ನೋಡ್ತಾರೆ, ಬೀದರ್ನವ್ರು ಹೆಂಗೆ ಮಾಡ್ತಾರಪ್ಪ ಅಂತ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಅದ್ರ ಜೊತೆಗೆ ಇನ್ನೊಂದು ಮಾತಿಲ್ಲಿ ನಾನು ನೆನಪಿಸ್ಕೊಳ್ಳಿಕ್ಕೆ ಒಂದು ಮಾತು ಹೇಳ್ಬೇಕನ್ನಿಸ್ತದೆ ನನಗೆ. ಮೊನ್ನೆ ಅಪ್ಪವ್ರದ್ದು ಅಮೃತ ಮಹೋತ್ಸವ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ಕೊನೆಗೆ ಅಪ್ಪವ್ರು ಮಾತಾಡ್ತಾ ಅವ್ರದ್ದು ಎಲ್ಲರೂ ಬಂದರು, ಅವ್ರ ಅಪ್ಪವ್ರ ಬರ್ಡೇ ಹಿಂಗಾಗ್ಬೇಕು ಹಂಗಾಗ್ಬೇಕು, ಅಮೃತ ಮಹೋತ್ಸವ ಒಂದು ವರ್ಷ ಎಲ್ಲ ಹೇಳಿದ್ರು. ಅದ್ರ ಕೊನೆಗೆ ಅಪ್ಪವ್ರು ಏನು ಹೇಳಿದ್ರು, ನೀವು ಅಮೃತ ಮಹೋತ್ಸವ ಹೆಂಗೆ ಮಾಡ್ತಿರೋ ನನಗೆ ಅದ್ರ ಬಗ್ಗೆ ಅಷ್ಟು ಚಿಂತೆ ಇಲ್ಲ. ನನಗೆ ಚಿಂತೆ ಏನದ, ಸೆಪ್ಟೆಂಬರ್ 3ಕ್ಕೆ ಬೀದರ್ದಾಗ ಮತ್ತು ಅಕ್ಟೋಬರ್ 5ಕ್ಕೆ ಬೆಂಗಳೂರದಾಗ ಈ ಬಸವ ಸಂಸ್ಕೃತಿ ಅಭಿಯಾನ ಮಾತ್ರ ಚಲೋ ಆಗ್ಬೇಕು, ಅದೇ ನನ್ನ ಅಮೃತ ಮಹೋತ್ಸವ ಅಂತ ಅಪ್ಪವ್ರು ಹೇಳೋದು. ಇದು ಅವ್ರ ಕಳಕಳಿ. ಅದು ನಮಗೆ ಬಹಳ ಮನಸ್ಸಿಗೆ ಬಹಳ ಅದು ನಾಟಿತ್ತು ನಮ್ಮಲ್ಲಿ. ನಾವೊಂದು ಈ ಮಾತಿಗೆ ನಾವು ಬಿಡಬಾರ್ದು, ಅಪ್ಪ ಅವ್ರು ಹಿಂಗೆ ಹಿಂಗೆ ಹೇಳ್ಯಾರ ಅಂದಮೇಲೆ ಅದನ್ನು ಈ ಥರ ಡಿಸೈನ್ ಮಾಡಬೇಕು ಅಂದು ನಾವು ಬೀದರ್ನಾಗ ಭಾಳ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಸುಮಾರು 5-6 ಸ್ಪರ್ಧೆಗಳನ್ನಿಟ್ಟಿದ್ದೇವೆ. ಅದರಲ್ಲಿ ನಿಬಂಧ ಸ್ಪರ್ಧೆ ಇದೆ, ವಚನ ಕಂಠಪಾಠ ಸ್ಪರ್ಧೆ ಇದೆ, ಬಸವ ಸಂಸ್ಕೃತಿಯ ಕಲ್ಪನೆ ಇಟ್ಕೊಂಡು ಚಿತ್ರಕಲೆ ಸ್ಪರ್ಧೆ ಇದೆ, ರಂಗೋಲಿ ಸ್ಪರ್ಧೆ ಇದೆ. ಆಮೇಲೆ ಯಾರು ಬಸವಣ್ಣನವ್ರ ಥರ ಕುದುರೆ ಮೇಲೆ ಕಿರೀಟ ಹಾಕ್ಕೊಂಡು ಪ್ರಧಾನಿಯ ಪೋಷಾಕ ಹಾಕ್ಕೊಂಡು ಬಸವಣ್ಣನವರ ಥರ ವೇಷ ಹಾಕ್ಕೊಂಡು ಮೆರವಣಿಗೆದಾಗ ಬರ್ತಾರೋ ಅಂತ ಅವ್ರು ಬಂದವ್ರಿಗೆ ಚಲೋ ಯಾರು ಮಾಡ್ತಾರೆ ಫಸ್ಟ್ ಪ್ರೈಸ್ 30,000 ಇಟ್ಟಿದ್ದೆವು. ಯಾರ್ಯಾಕೆ ಬರಲಿ, ಕುದುರೆ ಮೇಲೆ ಬರ್ಬೇಕು ಅವ್ರು. ಈಗ ಅನೇಕ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಮಕ್ಕಳು ಎಲ್ಲ ಶರಣರ ವೇಷ ಹಾಕ್ಕೊಂಡು ಬಂದ್ರೆ ಅವ್ರಿಗೂ ಪ್ರೈಸಸ್ ಇದೆ. ಈಗ 6 ಸ್ಪರ್ಧೆಗಳನ್ನಿಟ್ಟಿದೆ. ಆಮೇಲೆ ಅವತ್ತಿನ ದಿನ ಒಂದೇ ದಿನ ಅದ ರೀ ನಮಗೆ. ಎಲ್ಲ ಬೆಳಗಾವದವರು ಬೇರೆ ಬೇರೆಯವ್ರಿಗೆ ಮಾಡಿದ್ರೆ ಕುದುರೆದು ಎಷ್ಟು ದುಡ್ಡು ಅದ ಅದು ನಮ್ಗೆ ಫೋನ್ಪೇ ಮಾಡಿರಿ, ನಿಮ್ಗೊಂದು ಕುದುರೆ ಕೊಡ್ತೇವೆ ಅಂತ ಹೇಳಿದೆವು ಅಪ್ಪರೇನು. ಹಾಗೆ ಮಾಡ್ಲತ್ತರಿ, ಹಂಗೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲ ಅವರೇ ತರಬೇಕದು. ಆಮೇಲೆ ಅವ್ರು ಗೆದ್ರೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೇವೆ. ಮತ್ತು ಮುಂದೇನದ ಯಾರಿಗೆ ಪ್ರೈಸಸ್ ಬಂದಿಲ್ಲ, ಅಟ್ಲೀಸ್ಟ್ ಕುದುರೆದವ್ರು ಅವ್ರಿಗೆ ಭಾರ ಆಗಬಾರ್ದು ಅನ್ನುವ ರೀತಿಯಲ್ಲಿ ನಾವೊಂದು ಯೋಚನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಬಿಟ್ಟು ಅವತ್ತಿಂದು 3ನೇ ತಾರೀಕು ಇಷ್ಟು ಹೇಳ್ತೀನಿ ನಿಮಗೆ. 3ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ರಂಗಮಂದಿರದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಈ ವಚನ ಸಂವಾದ ಅಂತ ಕಾರ್ಯಕ್ರಮ. ನಾವೆಲ್ಲ ನೋಡ್ತೇವೆ, ಇಲ್ಲೆಲ್ಲ ಯಂಗ್ಸ್ಟರ್ಸ್ ಭಾಳ ಕಡಿಮೆ. ಎಲ್ಲದ್ರಾಗ ನಾವು 40 50 ಮಿಡಲ್ ಏಜ್ ಸೀನಿಯರ್ ಸಿಟಿಸನ್ಸೇ ಇರ್ತೇವೆ. ಆದ್ರೆ ಯಂಗ್ಸ್ಟರ್ಸ್ ಬರ್ತಾ ಇಲ್ಲ. ವಚನ ಸಾಹಿತ್ಯದಲ್ಲಿ ಹುದುಗಿರುವಂಥ ಜ್ಞಾನ, ಆ ಬದುಕು, ಆ ಫಿಲಾಸಫಿಯನ್ನು ಯಂಗ್ಸ್ಟರ್ಸ್ಗೆ, ಯೂತ್ಗೆ ಮುಟ್ಟಿಸ್ಬೇಕನ್ನುವ ಒಂದು ಇದರೊಳಗೆ ಆ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಅದಕ್ಕೆ ಇಲ್ಲಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ತಮ್ಮ ಮಕ್ಕಳು ಅಥವಾ ಇಲ್ಲಿಂದ ಭಾಲ್ಕಿಯ ಸ್ಟೂಡೆಂಟ್ಸ್ ಅವರಿಗೆ ಕಳಿಸ್ಕೊಡ್ಬೇಕು. ಅಪ್ಪ ಅವರಂತೂ ಕಳಿಸ್ತಾರೆ, ತಾವೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಅವತ್ತು ಭಾಗವಹಿಸ್ಲಿಕ್ಕೆ ಕಳಿಸ್ಕೊಟ್ರಿ. ಆಮೇಲೆ ಮಧ್ಯಾಹ್ನ 2 ಗಂಟೆ ತನಕ ನಡೀತದ, ಪ್ರಸಾದ ಎಲ್ಲ ವ್ಯವಸ್ಥೆ ಇದೆ ಅಲ್ಲಿ. ಆಮೇಲೆ ಸಾಯಂಕಾಲ 6 ಗಂಟೆಗೆ BV Bhoomaraddi ಕಾಲೇಜಿನಲ್ಲಿ ಬೃಹತ್ ವೇದಿಕೆ ಅದು, ಭಾಳ ದೊಡ್ಡ ವೇದಿಕೆ ಹಾಕ್ತಾ ಇದ್ದೀವಿ. ಆಮೇಲೆ 50 ಜನ ಕರ್ನಾಟಕದ ಪ್ರಮುಖ ಮಠಾಧೀಶರು ಬೀದರ್ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅನೇಕ ಅನುಭಾವಿಗಳು, ಉಪನ್ಯಾಸಕರು ಬರ್ತಾ ಇದ್ದಾರೆ. ನಾಟಕ ಇದೆ, ವಚನ ನೃತ್ಯ ಇದೆ, ಸಂಗೀತ ಇದೆ. ಇದೆಲ್ಲ 6 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಆದ್ರೆ 4 ಗಂಟೆಗೆ BVB ಕಾಲೇಜ್ವರೆಗೆ ನಮ್ಮ ಬಸವೇಶ್ವರ ಸರ್ಕಲ್ಲಿಂದ ಒಂದು ಮೆರವಣಿಗೆ ಅದು. ಅದು ಬಸವ ಸಂಸ್ಕೃತಿಯ ಒಂದು ಮೆರವಣಿಗೆ. ಈ ಬಸವ ಸಂಸ್ಕೃತಿಯ ಮೆರವಣಿಗೆ ಅಂದ್ರೆ ನಾವೆಲ್ಲ ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಅಂಗಿ ಪ್ಯಾಂಟು ಹಾಕೊಂಡದು ಬಸವ ಸಂಸ್ಕೃತಿ ಹೆಂಗಾಗ್ತದೆ? ನಮ್ಮ ಮುತ್ತೆ ಏನು ಉಟ್ಕೋತಿದ್ದ? ಧೋತ್ರು, ಅಂಗಿ, ರುಮಾಲ್. ನಮ್ಮ ಆಯಿ ಏನು ಉಟ್ಕೋತಿದ್ಲು? ಇಳಕಲ್ ಸೀರೆ. ನಾವೆಲ್ಲ ಪ್ಯಾಂಟ್ ಶರ್ಟ್ನಾಗ ಹೋದ್ರೆ ಅದು ನಮ್ಮ ಸಂಸ್ಕೃತಿ ಹೆಂಗದ? ಪಾಶ್ಚಾತ್ಯ ಸಂಸ್ಕೃತಿ. ಅದನ್ನ ನಾವೀಗ ನಮ್ಗೆ ಹಾಸೊಕ್ಕಾಗ್ಯದ. ಆದ್ರೆ ನಮ್ಮ ಸಂಸ್ಕೃತಿಗೆ ಎಲ್ಲಿ ನೋಡಿ ಧೋತ್ರ ಉಟ್ಕೊಂಡವ್ರು ಸಿಗಲ್ಲೇ ಇಲ್ಲ. ಹಳ್ಳಿ ಇಲ್ಲಿ ಸ್ವಲ್ಪ ಜನ ಹರ, ಇನ್ನೊಂದು ಜನ್ರೇಷನ್ ಹೋಯ್ತಂದ್ರೆ ಜಸ್ಟ್ ಫೋಟೋದಾಗ ನೋಡ್ತೇವೆ ಅಷ್ಟೇ. ಅದಕ್ಕೆ ಅದು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡಿದೆವು, 1000 ಹೆಣ್ಮಕ್ಕಳು ಇಳಕಲ್ ಸೀರೆ ಉಟ್ಕೊಂಡು ಆ ಒಂದು ಮೆರವಣಿಗೆಯಲ್ಲಿ ಬರಬೇಕು, ಹಾಗೆ 1000 ಜನ ಗಂಡು ಮಕ್ಕಳು ಧೋತ್ರ ಉಟ್ಕೊಂಡು ಬರ್ಬೇಕನ್ನುವಂಥ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿ ಈಗ 1500 ಸೀರೆ ಇಳಕಲ್ ಹೋಗ್ಯಾವ್ರಿ. ನನಗನ್ನಿಸ್ತು 2000ಕ್ಕೆ ತಲುಪ್ತಾರೆ ಅಪ್ಪರಿ ಅವರು. 2000 ಜನ ಇಳಕಲ್ ಸೀರೆ ಉಟ್ಕೊಂಡು ಅವತ್ತು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸುಮಾರು ಜನ ಇವತ್ತು ಧೋತ್ರ ಉಟ್ಕೊಂಡು ದಿನಾ ಧೋತ್ರ ಬಂದು ಧೋತ್ರ ಹಂಗೆ ಒಯ್ಯದೆ ಒಯ್ಯೋದು ಒಯ್ಯದೆ ಒಯ್ಯೋದು. ಸೊ ಈ ರೀತಿ ಅದಕ್ಕೆ ತಾವೆಲ್ಲರೂ ಕೂಡ ದಯವಿಟ್ಟು ಅವತ್ತಿನದು ವಿಶೇಷ ಮತ್ ಮತ್ ಸಿಗಲ್ರಿ. ಫ್ರೀ ಇಲ್ಲ, ಸಾರಿ, ಫ್ರೀ ಕೊಟ್ರೆ ಏನಂತೀರಂದ್ರ ನೋಡ್ರಿ, ಭಾಲ್ಕಿ ಅಪ್ಪರು ಬಸವರಾಜ್ ಧನ್ನೂರು ಮಂದಿ ಜಮಾಸ್ಲಕ್ ಫ್ರೀ ಕೊಟ್ಟಾರ ಸೀರಿ ಧೋತ್ರ. ಅದು ಅಲ್ಲ, ಇಲ್ಲಿ ಬಸವಣ್ಣನ ಭಕ್ತಿ ಮೇಲೆ ತನ್ನ ಮನೆಗೆ ಖರ್ಚು ಮಾಡಿ ಜನ ಬಂದಾರ ಅನ್ನುವಂಥದ್ದು ಬೇಕು. ಫ್ರೀ ಕೊಡಲ್ಲ. ಫ್ರೀ ಯಾರಿಗೆ ಖರೀದಿ ಮಾಡ್ಲಕ್ಕೆ ಏನೂ ತಾಕತ್ತಿಲ್ಲ, ಪಾಪ ಯಾರೂ ಏನೂ ಇಲ್ಲ ಅಂಥವ್ರಿಗೆ ಫ್ರೀ ಕೊಡ. ಆದ್ರೆ ಯಾರೂ ನಮ್ಗೆ ಫ್ರೀ ಕೊಡ್ರಿ ಅಂತ ಕೇಳಿಲ್ಲ. ಫ್ರೀ ನಮ್ದು ನೀಡುವವರಿದ್ದೇವೆ ನಾವು, ಬೇಡುವವರಿಲ್ಲ ಅಂತ. ಅದಕ್ಕೆ ನಮ್ಮ ಸಮಾಜದಾಗ ಯಾರೂ ಫ್ರೀ ಬೇಡಲ್ಲ. ಇದು ಒಂದಾಯ್ತು. ಆಮೇಲೆ ಆ ಮೆರವಣಿಗೆದಾಗ ಏನಿರಬೇಕು, ಅದಕ್ಕೆ ಒಂದು 5 ಫೀಟಿಂದ ವಿಭೂತಿ ಮಾಡಿಸ್ತಾ ಇದ್ದೇವೆ. ಮೆರವಣಿಗೆದಾಗ ಏನು ಮೆರೆಸ್ಬೇಕು? ವಿಭೂತಿ ಮೆರೆಸ್ತೇವೆ ನಾವು. ನಮ್ದು ಏನು ಶ್ರೇಷ್ಠ ಸಂಸ್ಕೃತಿ ವಿಭೂತಿ. ಶ್ರೀ ವಿಭೂತಿಯ ನೊಲಿದು ಧರಿಸಿದ ಡಾವ ಕರ್ಮವು ಹೊದ್ದಲಮು ಅಂತ ಹೇಳ್ಯಾರ. ಆಮೇಲೆ 3 ಫೀಟಿಂದ ಒಂದು ಕಂತಿ ಕೂಡಿಸಿದೆ, ಇಷ್ಟಲಿಂಗ ಮಾಡಿಸ್ಲತ್ತಿದ್ದೇವೆ. ವಿಶೇಷ ಆರ್ಡರ್ ಕೊಟ್ಟಿದ್ದೆವು, ನಿಮ್ಮ ಭಾಲ್ಕಿದ ಮಲ್ಲಮ್ಮ ಆರ್ ಪಾಟೀಲ್ರೇ ನಮ್ಮಲ್ಲಿ ಬಂದು ಆ ವಿಭೂತಿ ಆ ಲಿಂಗಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ನಾನೇ ಕೊಡ್ತೀನಿ ಅಂದ್ 35,000 ರೂಪಾಯಿ ಅವರೇ ದಾಸೋಹ. ಆಮೇಲೆ ಒಂದು ರುದ್ರಾಕ್ಷಿ ಮಾಡ್ಲತ್ತಿದ್ದೇವೆ ದೊಡ್ಡ. ಈ ರೀತಿ ನಮ್ಮ ಅಷ್ಟಾವರಣಗಳೇನವ, ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಇವೆಲ್ಲ ನಮ್ಮ ಮೆರವಣಿಗೆಯ ಒಂದು ಪ್ರಮುಖವಾದಂಥ ಆಕರ್ಷಣೆಗಳಿತ್ತು. 25 ಕುದುರೆ ತರ್ಲತ್ತಿದ್ವಿ, 25.
ಬೀದರ್ ಮತ್ತು ಗುಲ್ಬರ್ಗಾಲಿಂದ ಹೈದರಾಬಾದ್ಲಿಂದ ಸ್ಪೆಷಲ್ ಕುದುರೆ ತರಿಸಿ ಅದ್ರ ಮೇಲೆ ಎಲ್ಲ ಬಸವಣ್ಣವ್ರು ಹೊಡೆದು ಎಲ್ಲ ಶರಣರು, ಚನ್ನಬಸವ ಪಟ್ಟದ್ದಿ ಅವ್ರದದ, ಎಂ ಎಂ ಕಲಬುರ್ಗಿ ಅವ್ರದ, ಫಗು ಹಳಕಟ್ಟಿ ಅವ್ರದದ. ಈ ಧರ್ಮ, ಈ ತತ್ವಕ್ಕಾಗಿ ಯಾರು ಸವದಾರ, ಇದನ್ನು ಉಳಿಸ್ಯಾರ, ಇದನ್ನು ಬೆಳೆಸ್ಯಾರ ಅಂಥವರನ್ನು ಮೆರೆಸುವಂಥ ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ವಿ. ಅನೇಕ ರೀತಿಯ ಒಂದೆರಡೆಲ್ಲ ಹೇಳಕ್ಕಾಗೋದಿಲ್ಲ. ಮತ್ತು ಒಂದು 2000 ರುದ್ರಾಕ್ಷಿ ಮಾಲೆನೇ ಮಾಡಿಸ್ಲತ್ತೀನಿ. ನಾ ಫೇಸ್ಬುಕ್ನಾಗ ಎಲ್ಲ ಹಾಕೀನಿ. ಪ್ರತಿಯೊಬ್ರು ಇವತ್ತು ಸುವರ್ಣನೂ ಒಂದು ರೀಲ್ ಮಾಡಿ ಬಿಟ್ಟಾಳ. ಕೊಳ್ಳಗೆ ಲಿಂಗ ಮ್ಯಾಲೆ ರೀ, ಮ್ಯಾಲೆ ಲಿಂಗ, ಮ್ಯಾಲೆ ರುದ್ರಾಕ್ಷಿ. ಮತ್ತೊಂದು 50 ಜನರದು ವಿಭೂತಿ ಹಚ್ಚದೆ ಒಂದು ಟೀಮ್ ಮಾಡಿದೆವು. ಯಾರ್ಯಾರು ಬರ್ತಾರೆ ಹಸಿ ವಿಭೂತಿ ಕಲಸ್ಬೇಕು, ಹಣಿ ಮೇಲೆ ಹಚ್ಚಬೇಕು. ಅವತ್ತು ಸಿರ್ಫ್ ಕಾಣೋದೇನೋ ವಿಭೂತಿ, ಲಿಂಗ, ರುದ್ರಾಕ್ಷಿ, ಮಂತ್ರ, ವಚನ. DJ ಇಲ್ರಿ ನಮ್ಮ ಇದ್ರೊಳಗೆ. No DJ in our procession. ಸಂಪೂರ್ಣ ವಚನ, ಒಡಪು, ಕೋಲಾಟ, ಮಂತ್ರ ಇವೇ ನಮ್ಮ ಮೆರವಣಿಗೆ ಮುಖ್ಯವಾಗಿರ್ತವ. ಇಂಥ ಒಂದು ವಿಶೇಷ ಕಾರ್ಯಕ್ರಮದಾಗ ತಾವೆಲ್ಲರೂ ಒಬ್ಬರನ್ನೂ ಮಿಸ್ ಮಾಡಿದ್ರಿ ಅಂದ್ರೆ ನೀವು ಭಾಳ ಹಿಂದಿಂದ ಅಫ್ಸೋಸ್ ಮಾಡ್ಕೋತೀರಿ. ಅದಕ್ಕೆ ಯಾರೂ ತಪ್ಪಬೇಡ್ರಿ. ನೀವು ನಿಮ್ದು ಆಜು ಬಾಜುದವ್ರು ಎಲ್ಲರೂ ಇಳಕಲ್ ಸೀರೆ ಉಟ್ಕೊಂಡು ಆವತ್ತಿನ ಆ ತಾಯಂದ್ರ ಆವತ್ತಿನ ಮೆರವಣಿಗೆದಾಗ ಬರಬೇಕು. ಆಮೇಲೆ ಎಲ್ಲ ನಮ್ಮ ಅಣ್ಣಂದಿರು ಎಲ್ಲರೂ ಧೋತ್ರ ಉಟ್ಕೊಂಡು ತಾವು ಆ ಒಂದು ಇದು ಬರಬೇಕು. ಧೋತ್ರ ಇಲ್ಲ ಅಂದ್ರೆ ಹೇಳ್ರಿ, ನಮ್ಮಲ್ಲಿ ಎಷ್ಟು ಬೇಕು ಅಷ್ಟು ಧೋತ್ರ ನಿಮಗೆ ನಾವು ಮುಟ್ಟಿಸ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣ.